ನಮಸ್ಕಾರ ದೇವರು. ಇವತ್ತು ನಮ್ಮ ಬಾಸ್ ಮೂವಿ shastri ಮೂವಿ ರಿಲೀಸ್ ಆಗಿ ಇವತ್ತು 5ನೇ ದಿನ ಏನೊಂದು ಮುನ್ನುಗ್ತಾ ಇದೆ. ದಯವಿಟ್ಟು ಇನ್ನೂ ಯಾರು ನಮ್ಮ dboss movie ನೋಡಿಲ್ವಾ, ದಯವಿಟ್ಟು ಹೋಗಿ dboss ಅಭಿಮಾನಿಗಳು ಹೋಗಿ ನಮ್ಮ shastri ಮೂವಿನ ನಾವು ನೋಡಿ ಅಂತ ಕೇಳ್ಕೊಳ್ತೀನಿ ದಯವಿಟ್ಟು. ಯಾಕಂದರೆ dboss ಅವ್ರ ಕ್ರೇಜ್ ಏನು ಅನ್ನೋದು ಇವಾಗ ಮತ್ತೆ ಪ್ರೂವ್ ಆಗ್ತಾ ಇದೆ. ದಯವಿಟ್ಟು ಯಾರ್ಯಾರು ಮೀಡಿಯಾ ಚಾನಲ್ದವ್ರು ಹೇಳ್ತಿದ್ರಲ್ಲ dboss ಅವರು ಇರಲ್ಲ, ಅವ್ರ ಮೂವಿ ನೋಡೋಕೆ ಯಾರೂ ಹೋಗಲ್ಲ, darshan ಸರ್ ಅವರು ಏನು ಇಂಡಸ್ಟ್ರಿಯಲ್ಲಿ ಇರಲ್ಲ ಅಂತ ಹೇಳ್ತಾ ಇದಾರಲ್ಲ, ಮತ್ತೆ ಇವಾಗ ನೋಡ್ಬೋದು shastri ಮೂವಿ ರಿಲೀಸ್ ಆಗಿ ಇವತ್ತಿಗೆ 5ನೇ ದಿನ ಆಗಿ 5ನೇ ದಿನನೂ ಕೂಡ ಏನು ಹೌಸ್ಫುಲ್ ಆಗಿ ಇವತ್ತು ರನ್ನಿಂಗ್ ಆಗ್ತಾ ಇದೆ. ಯಾಕಂದರೆ ಗೊತ್ತಿಲ್ಲ, ಯಾಕಂದರೆ ಅವ್ರ ಮೇಲೆ ಇಟ್ಟಿರೋ ಅಭಿಮಾನ ಆ ರೀತಿಯಾಗಿದೆ. ಯಾಕಂದರೆ ಇವತ್ತು ಬೇರೊಂದು ಸಿನಿಮಾ ಏನು ಇಂಡಸ್ಟ್ರಿಯಲ್ಲಿ ರಿಲೀಸ್ ಆದರೂ ಕೂಡ ಆ ಮೂವಿನ ಯಾಕೆ ಜನ ನೋಡಾತಿಲ್ಲ, ಯಾಕೆ ಅಂದರೆ darshan ಸರ್ ಅವರ ಫ್ಯಾನ್ಸ್ಗಳ ಬಗ್ಗೆ ಒಂದಿಷ್ಟು ಜನ ಮಾತಾಡಿದ್ದಾರೆ. ಯಾಕಂದರೆ ಆ ರೀತಿ darshan ಸರ್ ಫ್ಯಾನ್ಸ್ ಅವರು ಅನ್ಎಜುಕೇಟೆಡ್ ಅಂತೆ ಆ ರೀತಿ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ. ಇವಾಗ ಪ್ರತಿಯೊಬ್ಬರು ಅವರು ಕೊಟ್ಟಿದ್ದಂಥ ಮಾತಿಗೆ ರಿಪ್ಲೈನು ಸಹ ಕೊಟ್ಟು ಇವತ್ತು ಪ್ರತಿಯೊಬ್ಬರು ಹೋಗಿ darshan ಸರ್ ಅವರ 20 ವರ್ಷಗಳ ಹಿಂದೆ ಏನು ರಿಲೀಸ್ ಆಗಿತ್ತಲ್ಲ shastri ಮೂವಿ, ಆ ರಿಲೀಸ್ ಆದ ಮೂವಿನ ಇವತ್ತು ಥಿಯೇಟ್ರ್ ಫುಲ್ ಹೌಸ್ಫುಲ್ ಆಗಿ ರನ್ನಿಂಗ್ ಆಗತ್ತಿದೆ ಅಂದಪ್ಪ ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಅಭಿಮಾನ ಇವಾಗ ನೋಡ್ಬೋದು. ರೀಸೆಂಟಾಗಿ ಒಂದು ಇವತ್ತು ಟುಡೇ ಒಂದು ರಾಜ್ ಬಿ ಶೆಟ್ಟಿ ಅವರಿಗೆ ಒಂದೊಬ್ಬರು ಇಂಟರ್ವ್ಯೂದಲ್ಲಿ ಕೇಳ್ತಾರೆ, ಸರ್ darshan ಸರ್ ಅವರ ಸಿನಿಮಾ ಹೌಸ್ಫುಲ್ ಆಗತ್ತಿದೆ, 20 ವರ್ಷಗಳ ಹಿಂದ್ಗಡೆ ರಿಲೀಸ್ ಆದಂಥ ಸಿನಿಮಾ shastri ಇವಾಗ ಮತ್ತೆ ರೀ ರಿಲೀಸ್ ಆಗಿ ಹೌಸ್ಫುಲ್ ಆಗಿ ಪ್ರದರ್ಶನ ಕಾಣ್ತಾ ಇದೆ, ಆದರೆ ಇವಾಗ ಹೊಸ ಚಿತ್ರಕ್ಕೆ ಯಾಕೆ ಆ ರೀತಿ ಜನ ನೋಡೋಕೆ ಹೋಗ್ತಾ ಇಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಬೈ ಬರ್ತ್ ಅದು ಗಾಡ್ ಗಿಫ್ಟ್, ಯಾಕಂದರೆ darshan ಸರ್ ಅವ್ರಿಗೆ ಹುಡ್ತಾನೆ ಬಂದಿದೆ ಅದು. ಹಾಗಾಗಿ darshan ಸರ್ ಅಭಿಮಾನಿಗಳು ಅವ್ರ ಮೇಲೆ ಇಟ್ಟಿರುವಂಥ ಪ್ರೀತಿ, ಹಾಗಾಗಿ ಅವರನ್ನು ಇನ್ನಾದರೂ ಸಹ ಏನೋ ಅವ್ರ ಮೇಲೆ ಅಭಿಮಾನಿಗಳು ಅವರನ್ನು ಯಾವತ್ತೂ ಸಹ ಕೈ ಬಿಡ್ತಾ ಇಲ್ಲ. ಇನ್ನು ಕೆಲವೊಂದಿಷ್ಟು ಸುದ್ದಿ ಮಾಧ್ಯಮಗಳಲ್ಲಿ ಏನೇನೇನೋ ಹೇಳ್ತಾವ್ರೆ. ಸೊ ನಮ್ಮ dboss ಅವರು ಹೇರ್ಸನ್ನ ರಿಮೂವ್ ಮಾಡಿಸಿದಾರಂತೆ, ಏನೋ 180 ಏನೋ ಸಾಕ್ಷಿ ಲಭ್ಯ ಆಗಿದೆ ಅಂತೆ, ಅವ್ರ ಮೇಲೆ ಇನ್ನೂ ಕೇಸ್ ಏನೋ ಸ್ಟ್ರಾಂಗ್ ಆಗ್ತಾ ಇದೆ ಅಂತೆ, ಅವರು ಇನ್ನು ಲೈಫ್ ಲಾಂಗ್ ಅಂದರೆ ಜೀವನ ಪೂರ್ತಿ ಹೊರಗಡೆ ಬರಲ್ಲ, ಅವ್ರಿಗೇನೋ ಗಲ್ ಶಿಕ್ಷೆ ಆಗಬೇಕು ಅಂತ ಕೆಲವೊಂದು ಜನ ಏನು ಹೇಳ್ತಾರಲ್ಲ. darshan ಸರ್ ಅವರು ಆಲ್ರೆಡಿ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆದರೆ ಹೊರಗಡೆ ಬಂದರೆ ಇವ್ರಿಗೆ ಯಾವ ರೀತಿ ರಿಪ್ಲೈ ಕೊಡ್ತಾರೆ ಅಂತ ತಾನಾಗಿ ತಾನಿಗೆ ಗೊತ್ತಾಗುತ್ತೆ. ಕೆಲವೊಂದಿಷ್ಟು ಜನ ಅವ್ರ ಮೇಲ್ಗಡೆ ತಪ್ಪು ಹೊರ್ಸೋದಕ್ಕೋಸ್ಕರ ಕೆಲವೊಂದಿಷ್ಟು ಜನ ರಾಜಕಾರಣಿಗಳು ಸೇರಿ ಅವ್ರನ್ನ ಸಿಗಾಕ್ಸ್ಬೇಕಂತಲೇ ಏನೊಂದು ಮಾಡ್ತಾ ಇದ್ದಾರಲ್ಲ, ಅವ್ರು darshan ಸರ್ ತಪ್ಪು ಮಾಡಿದರೆ dboss fans ಅವ್ರು ಹೇಳ್ತಾರೆ, darshan ಸರ್ ಅವರು ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ಆದರೆ ತಪ್ಪು ಮಾಡಿಲ್ಲ ಆದರೂ ಅವ್ರ ಮೇಲೆ ಅಪರಾಧಿ ಅಂತ ಏನೋ ಒಂದು ತಪ್ಪುಗಳನ್ನು ಹೊರಿಸ್ತಾ ಇದ್ದಾರಲ್ಲ, ಅವ್ರು ಹೊರಗಡೆ ಬಂದ ಬಳಿಕ ಅದಕ್ಕೆ ರಿಪ್ಲೈ ಕೊಟ್ಟೇ ಕೊಡ್ತಾರೆ ಅಂತ ಅನ್ಕೋತೀನಿ. ದಯವಿಟ್ಟು ಹೋಗಿ ಇನ್ನೂ ಯಾರ್ಯಾರು shastri ಮೂವಿ ನೋಡಿಲ್ಲಲ್ಲ, ದಯವಿಟ್ಟು ಹೋಗಿ ಸಿನಿಮಾ ನೋಡಿ. ಮೋಸ್ಟ್ಲಿ darshan ಸರ್ ಅವರು ಹೊರಗಡೆ ಬಂದು ಅವ್ರು ಬಂದು ಅಭಿಮಾನಿಗಳಿಗೆ ಇಲ್ಲ ಪ್ರತಿಯೊಂದು ಸಿನಿಮಾನ ನೋಡಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡೋ ತನಕ dboss ಅಭಿಮಾನಿಗಳು ಬೇರೊಂದು ಸಿನಿಮಾ ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ದಯವಿಟ್ಟು ಕೇಳ್ಕೊಳ್ತೀನಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಬರುವಂಥ ಪ್ರತಿಯೊಂದು ಸಿನಿಮಾನ ನೋಡಿ. ಪ್ರತಿಯೊಬ್ಬರು ಸಿನಿಮಾ ನೋಡೋದ್ರಿಂದ ಯಾಕಂದ್ರೆ ಕನ್ನಡ ಇಂಡಸ್ಟ್ರಿ ಇನ್ನೂ ಉಳಿಯುತ್ತಾ. ಎಂತೆಂಥ ಲೆಜೆಂಡ್ರಿಗಳು ವಿಷ್ಣು ಸರು, ಶಿವರಾಜ್ ಕುಮಾರ್ ಸರು, ರಾಜ್ಕುಮಾರ್ ಸರು, ಯಾಕಂದರೆ ಎಂತೆಂಥ ಸ್ಟಾರ್ಗಳು ಇದ್ದಂಥ ನಮ್ಮ ಕರ್ನಾಟಕದ ಸ್ಯಾಂಡಲ್ವುಡ್ನಲ್ಲಿ ದಯವಿಟ್ಟು ಎಲ್ಲರ ಚಿತ್ರನ ಹೋಗಿ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನಮ್ಮ dboss ಅಭಿಮಾನಿಗಳು ಇವತ್ತು ಪ್ರತಿಯೊಬ್ಬರು ಏನೊಂದು ದೇವರಲ್ಲಿ ಕೇಳ್ಕೊತಾ ಇರಲಿ, ಕೆಲವೊಂದಿಷ್ಟು ನೋಡ್ಬೋದು, ಬೆಂಕಿ ಕೊಂಡದಲ್ಲಿ ನಡೆಯೋದಾಗಿರ್ಬೋದು, dboss ಅವರ ಫೋಟೋ ಹಿಡ್ಕೊಂಡು ತಾಯಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು. ಕೆಲವೊಬ್ಬರು ಎಲ್ಲೋ ಒಬ್ಬರು ನೋಡಿದೆ ವಿಡಿಯೋದಲ್ಲಿ, ಅವರು dboss ಅವರು ಹೊರಗಡೆ ಬರುವವರೆಗೂ ಕಾಲಲ್ಲಿ ಸಹ ಏನೋ ಒಂದು ಚಪ್ಪಲಿನ ಸಹ ಹಾಕಲ್ಲ ಅಂತಲೇ ಕೆಲವರು ದೇವರಲ್ಲಿ ಕೇಳ್ಕೊಂಡಿದ್ದಾರಂತ. ದಯವಿಟ್ಟು ಆದಷ್ಟು ಬೇಗ ಅವರ ಪ್ರಾರ್ಥನೆ ದೇವರಿಗೆ ತಲುಪುತ್ತೆ ಅನ್ಕೋತೀನಿ. ಅದಾದ ಬಳಿಕ darshan ಸರ್ ಅವರು ಹೊರಗಡೆ ಬಂದೇ ಬರ್ತಾರೆ. ಇವಾಗ ನಿನ್ನೆ ತಾನೇ ವಿಜಯಲಕ್ಷ್ಮಿ ಮೇಡಮ್ ಅವರು ಮತ್ತು ಅವ್ರ ತಮ್ಮ ಆದಂಥ ದಿನಕರ್ ಅವರು ಕೂಡ ಹೋಗಿ ಏನು darshan ಸರ್ ಅವ್ರನ್ನ ಭೇಟಿಯಾಗಿ ಬಂದಿದ್ದಾರೆ. darshan ಸರ್ ಏನಿಲ್ಲ, ಇವಾಗ ಆರಾಮಾಗಿ ಇದ್ದಾರೆ. ಬಟ್ ಅವ್ರು ಆದಷ್ಟು ಬೇಗ ಹೊರಗಡೆ ತರುವ ಪ್ರಯತ್ನ ನಾವು ಮಾಡ್ತಾ ಇದೀವಿ ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆದಷ್ಟು ಬೇಗ darshan ಸರ್ ಅವರು ಬಂದೇ ಬರ್ತಾರೆ. ಇನ್ನೂ ದಯವಿಟ್ಟು ನೋಡ್ಬೋದು, ಯಾರು ತಾಳ್ಮೆ ಕಳ್ಕೊಳ್ಳೋದೆ ಬೇರೊಂದು ಮೈಕನ್ನು ಹಿಡಿದಾಗ, ಯಾರೋ ಒಬ್ಬರು ಸುದ್ದಿವಾಹಿನಿಯವ್ರು ನಿಮ್ಮ ಮುಂದೆ ಮೈಕ್ ಹಿಡಿದಾಗ ದಯವಿಟ್ಟು ಯಾರೋ ಅಸಭ್ಯವಾಗಿ ಏನೋ ಮಾತಾಡೋಕೆ ಹೋಗಬೇಡಿ. ಯಾಕಂದರೆ ಅದು ನಿಮಗೆ ಪರಿಣಾಮ ಆಗುತ್ತೆ. ಯಾಕಂದರೆ ಆ ಮಾತಾಡಿದ್ದನ್ನು ಹೋಗಿ ಅವ್ರು ಏನಾದರೂ ಕಂಪ್ಲೇಂಟ್ ಇಶ್ಯೂ ಮಾಡಿದರೆ ಅವರು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ದಯವಿಟ್ಟು ಯಾರೋ ಕೆಟ್ಟದನ್ನು ಯಾರೋ ಮಾತಾಡೋಕೆ ಹೋಗಬೇಡಿ. ದಯವಿಟ್ಟು ಒಳ್ಳೊಳ್ಳೆ ಸಿನಿಮಾಗಳಿಗೂ ಸಪೋರ್ಟ್ ಮಾಡಿ. ದಯವಿಟ್ಟು darshan ಸರ್ ಅವರು ಆದಷ್ಟು ಬೇಗ ಹೊರಗಡೆ ಬಂದೇ ಬರ್ತಾರೆ. ಇದಾಗಿದ್ದು ಇವಾಗ ಸ್ವಲ್ಪ ನಿಮ್ಮ ಜೋಡಿ ಮಾತಾಡ್ಬೇಕಂತ ಅಪ್ಡೇಟ್ಸ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನೂ ಯಾರು ನಮ್ಮ dboss fans ಎಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ಪ್ರತಿಯೊಂದು ಅಪ್ಡೇಟ್ಸ್ನ ತಿಳಿಸ್ತಾ ಇರ್ತೀನಿ, ನಿಮಗೆ ಸ್ಯಾಂಡಲ್ವುಡ್ಡಲ್ಲೂ ಬರುವಂತಹ ಪ್ರತಿಯೊಂದು ಮೂವಿ ಅಪ್ಡೇಟ್ಸ್ ನಿಮ್ಗೆ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.